ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅನ್ಕೋತೇನೆ. ತುಳುನಾಡು ಸೊಬಗು ಯೂಟ್ಯೂಬ್ ಚಾನಲಿಗೆ ಸ್ವಾಗತ ಸುಸ್ವಾಗತ. ಮತ್ತೆ ಆರಾಮ ಅಲ್ಲ? ಮಳೆ 2 ದಿವಸದಿಂದ ಬಿಟ್ಕೊಂಡಿದೆ. ಮತ್ತೆ ಏನಂತ ಹೇಳಿದರೆ, ಈಗ ನಾನು ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಅದು ಏನಂತ ಹೇಳಿ ನೀವು ಪೂರ್ತಿ ವಿಡಿಯೋವನ್ನು ನೋಡಿದಾಗ ಗೊತ್ತಾಗ್ತದೆ. ಈ ವಿಡಿಯೋದಲ್ಲಿ ಒಂದು ಒಗಟು, ಒಂದು ನುಡಿಮುತ್ತು, ಒಂದು ಗಾದೆ ಮಾತನ್ನು ಹೇಳಬೇಕು ಅಂತ ಯೋಚನೆ ಮಾಡ್ತಾ ಇದ್ದೇನೆ. ಒಗಟಿನ ಉತ್ತರವನ್ನು ಕಮೆಂಟ್ನಲ್ಲಿ ತೋರಿಸಿ, ತಿಳಿಸಿ. ಈಗ ಒಂದು ನುಡಿಮುತ್ತು. ಸರಸ್ವತಿಗೆ ಮುಪ್ಪಿಲ್ಲ, ಆಕೆ ಚಿರ ಯೌವನ. ಒಳ್ಳೆಯ ಶಿಕ್ಷಣವನ್ನು ಬೋಧಿಸುವುದೇ ಶಿಕ್ಷಣದ ಮೂಲ ಉದ್ದೇಶವಾಗಿದೆ. AR ಕೃಷ್ಣಶಾಸ್ತ್ರಿಯವರು ಈ ರೀತಿಯಾಗಿ ಹೇಳಿದ್ದಾರೆ. ಎಷ್ಟು ಚಂದ ಇದೆ ಅಲ್ಲ ಅದರ ಅರ್ಥ ಹೇಳುವ ಅಂತ ಅನಿಸ್ತಾ ಉಂಟು ನನಗೆ. ಒಗಟನ್ನು ಹೇಳ್ತೇನೆ ನೋಡಿ. ಇಲ್ಲಿ ನೋಡಿ, ಕೃಷ್ಣ ತುಳಸಿ ಅಂತ ಹೇಳ್ತಾರೆ ಇದನ್ನು. ಯಾರ ಮನೆಯಲ್ಲೆಲ್ಲ ಇದೆ ಈ ಕೃಷ್ಣ ತುಳಸಿ? ನೋಡಿ, ಚೆನ್ನಾಗಿದೆ ಅಲ್ಲ? ತುಳುನಾಡು ಸೊಬಗಲ್ಲಿ ಬರುವಂಥ ಎಲ್ಲ ವಿಡಿಯೋವನ್ನು ಚೆನ್ನಾಗಿ ನೋಡ್ತೀರಾ, ಅದಕ್ಕೆ ಕಮೆಂಟ್ ಮಾಡ್ತೀರಾ, ಆಮೇಲೆ ಶೇರ್ ಮಾಡ್ತೀರಾ, ಆಮೇಲೆ ಸಬ್ಸ್ಕ್ರೈಬ್ ಮಾಡ್ತೀರಾ ಅಂತೇಳಿ ನಾನು ಭಾವಿಸ್ತಾ ಇರ್ತೇನೆ. ಇಲ್ಲಿ ನೋಡಿ, ಕೃಷ್ಣ ತುಳಸಿ, ಅದರಲ್ಲಿ ಈ ರೀತಿಯ ಈ ಕಲರ್ ಇರ್ತದೆ, ನೇರಳೆ ಬಣ್ಣ ಅಥವಾ ಒಂಥರ ಹಸಿರು ಕಲರಿಗೆ ಒಂದು ಕೋಟಿಂಗ್ ಕೊಟ್ಟ ಹಾಗೆ ಇರ್ತದೆ. ಈ ರೀತಿ ಇದ್ದರೆ ಚಂದ ಅಲ್ಲ ನೋಡಲಿಕ್ಕೆ. ಆದರೆ ಇದನ್ನು ಪೂಜೆಗೆಲ್ಲ ಬಳಸುವಂತಿಲ್ಲ. ಸೊಬಗಿಗೆ ಯಾವ ರೀತಿಯ ಬ್ಲಾಗ್ ಹಾಕುವ ಅಂತೇಳಿ ಯೋಚನೆ ಮಾಡ್ತಾ ಇರುವಾಗ ನನಗೊಂದು ಒಗಟು ನೆನಪಿಗೆ ಬಂತು. ನೋಡಿ, ನಾನೊಂದು ಒಗಟು ಕೇಳ್ತೇನೆ, ಯಾರು ಅದಕ್ಕೆ ಉತ್ತರ ಹೇಳ್ತಾರೆ, ಮೊದಲು ಉತ್ತರ ಹೇಳ್ತಾರೆ ಅವರಿಗೆ ಒಂದು ಸರ್ಪ್ರೈಸ್ ಕಾದಿದೆ. ನಮಗೆ ಮೆಸೇಜ್ ಮಾಡಬೇಕು. ಮೆಸೇಜ್ ಅಂತ ಹೇಳಿದರೆ ಕಮೆಂಟ್ ಮೂಲಕ. ಇಲ್ಲಿ ನೋಡಿ, ಇದೊಂದು ಒಂದೇ ಗಿಡದಲ್ಲಿ 5 ಜಾತಿಯ ದಾಸವಾಳವನ್ನು ಕಸಿ ಕಟ್ಟಿದ್ದಾನೆ ನಮ್ಮ ಕೆಲಸದವ. ಇಲ್ಲಿ ನೋಡಿ, ಇದು 5 ಎಸಳಿನ ದಾಸವಾಳ, ಕೆಂಪು ದಾಸವಾಳ. ಇದು ಎಂತ ಹೇಳಿದ್ರೆ ನಾಳೆಗೆ ಅರಳ್ಬೋದು. ನಾಳೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೇನೆ ಅದನ್ನು. ಅದು ಒಂದು ಕೆಂಪು ಕಲರ್, ಅದರಲ್ಲಿ ಒಂದು ಗಂಟೆ ಥರ ಇರ್ತದೆ, ಗಂಟೆ ಕೆಂಪು ದಾಸವಾಳ ಅಂತ ಹೇಳ್ತಾರೆ. ಆಮೇಲೆ ಇದು ಪಿಂಕ್ ಕಲರ್, ಇದು ಕಾಣ್ತಾ ಇದೆ ಅಲ್ಲ ಎಲ್ರಿಗೆ ಸಹ ಪಿಂಕ್ ಕಲರ್ ಇದು. ಇದು ನಾಳೆಗೆ ಇನ್ನೊಂದು ಮೊಗ್ಗು ಇದೆ ನೋಡಿ, ಇದು. ಆಮೇಲೆ ಇನ್ನೊಂದು ಹಳದಿ ಕಲರ್ ಇದು, ಅದು ಮೊಗ್ಗು ಆಗಲಿಲ್ಲ. 5 ಬಣ್ಣದ್ದು ಒಂದೇ ಗಿಡದಲ್ಲಿ ಅವನು ಕಸಿ ಕಟ್ಟಿದ್ದಾನೆ, ಬಹಳ ಚೆನ್ನಾಗಿದೆ. ಇಲ್ಲಿ ಈಗ ಅದು ಹೂವಾದದನ್ನು ನಾನು ಪ್ರತಿಯೊಂದು ವಿಡಿಯೋದಲ್ಲಿ ನಿಮಗೆ ತೋರಿಸುವೆ. ಈಗ ನಾನೊಂದು ಒಗಟು ಕೇಳ್ತೇನೆ. 12 ಜನ ಊಟ ಮಾಡಲು ಕುಳಿತುಕೊಂಡಿದ್ದಾರೆ, ಇಬ್ಬರು ಬಡಿಸುತ್ತಿದ್ದಾರೆ, ನಾನು ಯಾರು? ಉತ್ತರ ಮೊದಲೇ ಕಮೆಂಟ್ ಮೂಲಕ ತಿಳಿಸಿದವರಿಗೆ ಒಂದು ಸರ್ಪ್ರೈಸ್ ಇದೆ. ಯಾರು ಉತ್ತರ ಹೇಳ್ತೀರಾ ಅಂತ ನಾನು ವೆಯ್ಟ್ ಮಾಡ್ತಾ ಇರ್ತೇನೆ. ಹಾಗೆ ಮನೆಯೊಳಗೆ ಬಂದೆ. ಮನೆಯೊಳಗೆ ಬಂದಾಗ ಬೆಳಿಗ್ಗೆ ನೆನೆಸಿಟ್ಟ ಕುಚ್ಚಲಕ್ಕಿ ಇತ್ತು. 4 ಗ್ಲಾಸು, 4.5 ಗ್ಲಾಸು ಕುಚ್ಚಲಕ್ಕಿಯನ್ನು ನೆನೆಸಿಟ್ಟಿದ್ದೇನೆ. ಈಗ ಅದನ್ನು ಕಡಿಯುವ.
ಕೆಂಪಕ್ಕಿಯನ್ನು ಈ ರೀತಿ ತರಿ ತರಿಯಾಗಿ ಕಡ್ದುಕೊಳ್ಬೇಕು. ಈ ಕುಚಲಕ್ಕಿ ಅಥವಾ ಕೆಂಪಕ್ಕಿಗೆ ತುಂಬ ನೀರು ಹಾಕುವ ಅವಶ್ಯಕತೆ ಬರುವುದಿಲ್ಲ. ಸಾಧಾರಣ ಮಧ್ಯಮ ಉರಿಯಲ್ಲಿ ಹೀಗೆ ಕಾಯಿಸುತ್ತಾ ಇರಬೇಕು. ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೇನಲ್ಲ, ಕಾಯಿಸಬೇಕು. ನಂತರ ಅದಕ್ಕೆ ಬೇಕಾದಷ್ಟು ಉಪ್ಪನ್ನು ಹಾಕಿಕೊಳ್ಳೋಣ. ಈ ರೀತಿ ಮಗುಚುತ್ತಾ ಇರಬೇಕು, ತಳ ಹಿಡಿಯದಂತೆ ನೋಡಬೇಕು. ಆಗ ತುಂಬ ನೀರು ಹಾಕಿದರೆ ಅದು ಪುಂಡಿ ಅಷ್ಟು ಚೆನ್ನಾಗಿ ಬರುವುದಿಲ್ಲ, ಮೆದುವಾಗಿ ಚೆನ್ನಾಗಿ ಬರ್ತದೆ. ಈಗ ನೋಡಿ, ಎಲ್ಲ ಆರೋಗ್ಯಕ್ಕೂ ಹಿತ, ಮತ್ತು ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗ್ತದೆ. ಇದನ್ನು ಪುಂಡಿ ಗಸಿ ಮಾಡ್ತಾರೆ. ಪುಂಡಿ ಕಜಿಪು ಅರೆಪು ಕಡೆದು ಹಾಕಿ ಅದನ್ನು ಕಜಿಪ್ಪು ಅಥವಾ ಪದಾರ್ಥ ಮಾಡ್ತಾರೆ. ಆಮೇಲೆ ಇದು ಪುಂಡಿಯನ್ನು ಒಗ್ಗರಣೆ ಹಾಕ್ತಾರೆ, ಹುಡಿ ಹುಡಿ ಮಾಡಿಕೊಂಡು ಒಗ್ಗರಣೆ ಹಾಕ್ತಾರೆ. ಆಮೇಲೆ ಪುಂಡಿಗೆ ಬೇಕಾದಂಥ ಮಸಾಲೆ ಎಲ್ಲ ಮಿಕ್ಸ್ ಮಾಡಿ ಮಸಾಲ ಪುಂಡಿ ಅಂತೇಳಿ ಮಾಡ್ತಾರೆ. ತುಂಬ ವೆರೈಟೀಸ್ ಇದೆ, ಯಾರಿಗೆಲ್ಲ ಇಷ್ಟ ಆಗ್ತದೆ ನೋಡಿ. ನಾನು ಈ ಮಾಡುವ ರೀತಿಯಲ್ಲೇ ಅಳತೆ ಪ್ರಕಾರವಾಗಿ ಮಾಡಿದರೆ ಎಲ್ಲರಿಗೆ ಸಹ ಸುಲಭ ಆಗ್ತದೆ. ನೀವೊಮ್ಮೆ ಮಾಡಿ ನೋಡಿ, ಟ್ರೈ ಮಾಡಿ ನೋಡಿ. ಇಲ್ಲಿ ನೋಡಿ, ಸ್ವಲ್ಪ ಗಟ್ಟಿ ಆಗ್ತಾ ಬಂತು. ಯಾರಿಗೆಲ್ಲ ಪುಂಡಿ ಮನೆಯಲ್ಲಿ ಇಷ್ಟ ಅವ್ರು ಕಾಮೆಂಟ್ ಮೂಲಕ ತಿಳಿಸಿ. ನೋಡಿ, ಪುಂಡಿಗೆ ಚಟ್ನಿ ಆಗ್ತದೆ, ಸಾಂಬಾರು ಆಗ್ತದೆ, ತೋವೆ ಆಗ್ತದೆ. ಆಮೇಲೆ ನಮ್ಮಲ್ಲಿ ಬ್ರಾಹ್ಮಣರ ಇದಲ್ಲೆಲ್ಲ ರವೆ ಅಂತ ಮಾಡ್ತೇವೆ, ಬೆಲ್ಲದ ಪಾಕ ಮಾಡ್ತೇವೆ. ನಾನು ಇನ್ನೊಂದು ವಿಡಿಯೋ ಮಾಡುವಾಗ ನಿಮಗೆ ತೋರಿಸುವೆ. ಬೆಲ್ಲದ ಪಾಕ ಮಾಡ್ತಾರೆ, ಅದರಲ್ಲಿ ಮುಳುಗಿಸಿ ತಿನ್ನುತ್ತಾರೆ. ಆಮೇಲೆ ಜೇನಲ್ಲಿ ತಿನ್ಲಿಕ್ಕೆ ಆಗ್ತದೆ. ಆಮೇಲೆ ಎಲ್ಲ ವೆರೈಟಿ ಐಟಮಿಗೂ ಸಹ ಈ ಪುಂಡಿ ಮ್ಯಾಚ್ ಆಗ್ತದೆ. ಮಲೆನಾಡು ಸೈಡಲ್ಲೆಲ್ಲ ನಾನು ನೋಡಲಿಲ್ಲ ಪುಂಡಿ ಎಲ್ಲ, ಅವರೆಲ್ಲ ಮಾಡೋದೇ ಕಮ್ಮಿ. ಉತ್ತರ ಕನ್ನಡದಲ್ಲೆಲ್ಲ ಮಾಡ್ತಾರೆ, ಕಮ್ಮಿ ಮಾಡೋದು. ನಮ್ಮ ಮಂಗಳೂರಲ್ಲಿ ಮಾತ್ರ ಹೈಯೆಸ್ಟು ಪುಂಡಿ ಗಸಿ, ಪುಂಡಿ ಅರೆಪ್ಪು ಪುಂಡಿ. ಮತ್ತು ನಾನ್ ವೆಜ್ನವರಿಗೆಲ್ಲ ಗೊತ್ತಿದೆ ಹೇಗೆಲ್ಲ ಮಾಡ್ತಾರೆ ಏನು ಅಂತ ಹೇಳಿಕೊಂಡು ಅಲ್ವಾ. ಈಗ ನೋಡಿ, ನಾನು ಕುಚ್ಚಲಕ್ಕಿದ್ದು ಹಾಗೆ ಬೆಳ್ತಿಗೆ ಅಕ್ಕಿದ್ದು ಸಹ ಮಾಡ್ಲಿಕ್ಕೆ ಆಗ್ತದೆ. ಬೆಳ್ತಿಗೆ ಅಕ್ಕಿದಾದರೆ ಬೆಳ್ತಿಗೆ ಅಕ್ಕಿ ಈಗ ನಾನು 1 ಗ್ಲಾಸ್ 2 ಗ್ಲಾಸ್ ಬೆಳ್ತಿಗೆ ಅಕ್ಕಿ ತಗೊಂಡ್ರೆ 4 ಗ್ಲಾಸ್ ನೀರು ಹಾಕಬೇಕು. ಇದು ಕುಚ್ಚಲಕ್ಕಿಗಾದರೆ ನೀರು ಕಮ್ಮಿ ಹಾಕಿದರೆ ಆಯಿತು ಅಂತ. ಆದರೆ ಅಂದರೆ ಕೆಂಪಕ್ಕಿ ಅಂದು ಅದಕ್ಕೆ ನೀರಿನ ಅಂಶ ಕಮ್ಮಿ ಸಾಕಾಗ್ತದೆ. ಹಾಗೆ ಬೆಳ್ತಿಗೆ ಆದರೆ ಡಬ್ಬಲ್ ಬೇಕಾಗ್ತದೆ. ಎಷ್ಟು ಗ್ಲಾಸ್ ನಾವು ಅಕ್ಕಿ ತಗೊಳ್ತೇವ ಅದಕ್ಕಿಂತ ಡಬ್ಬಲ್ ತಗೊಂಡ್ರೆ ಒಳ್ಳೆಯದಾಗ್ತದೆ. ಹಾಗೆ ನಾನು ಇವತ್ತೇ ಮಾಡುದು, ನಾಳೆ ನನ್ನ ಗಂಡನಿಗೆ ಬೇಗ ಹೋಗ್ಲಿಕ್ಕಂತೆ ಆಫೀಸಿಗೆ, ಹಾಗೆ ಅಲ್ಲೇನೋ ಕಾರ್ಯಕ್ರಮ ಏನೋ ಉಂಟಂತೆ, ಹಾಗೆ ಬೇಗ ಹೋಗ್ಬೇಕಂತೆ. ಹಾಗಾಗಿ ನಾನು ಬೇಗ ಮಾಡ್ತಾ ಇದ್ದೇನೆ. ಇವತ್ತೇ ಮಾಡಿ ಇಟ್ಟರೆ ನಾಳೆ ಬಿಸಿ ಮಾಡಿದರೆ ಆಯ್ತಲ್ಲ. ಹಾಗೆ ಅದಕ್ಕೊಂದು ಚಟ್ನಿ ಅಥವಾ ಸಾಂಬಾರು ಮಾಡುವ ಪ್ಲ್ಯಾನಲ್ಲಿ ಇದ್ದೇನೆ, ಈಗ ನೋಡಬೇಕು. ಈಗ ಮಗುಚುತ್ತಾ ಇದ್ದೇನೆ. ಕುಚ್ಚಲಕ್ಕಿ ಬೇಯಲಿಕ್ಕೆ ಮಾತ್ರ 1.25 ಗಂಟೆ ಬೇಕಾಗ್ತದೆ. ಇದು ಗ್ಯಾಸ್ನಲ್ಲಿ ಮಾಡುವವರಾದರೆ ತುಂಬ ಕಷ್ಟ ಈ ಸಿಟಿಯಲ್ಲಿರುವವರಿಗೆಲ್ಲ. ಅದೇ ನೀವು ಬೆಳ್ತಿಗೆದಾದರೆ ಅರ್ಧ ಗಂಟೆಯಲ್ಲಿ ಬೇಯ್ತದೆ, ಕುಕ್ಕರ್ನಲ್ಲಾದರೆ ಬೇಯ್ತದೆ ಬೇಗ.
ನಿಮಗೆ ಹೇಗೆ ಅನುಕೂಲವೋ ಹಾಗೆ ಮಾಡಿ. ಹಾಗಾದ ಕಾರಣ ನನಗೆ ಮಾಡಲಿಕ್ಕೆ ಸುಲಭ. ಇನ್ನು ಸ್ವಲ್ಪ ಗ್ಯಾಸನ್ನು ಮಧ್ಯಮ ಉರಿಗೆ ಅಂತ ಸ್ವಲ್ಪ ಫಾಸ್ಟ್ ಮಾಡಿ ನೋಡಿ, ಸ್ವಲ್ಪ ಸ್ವಲ್ಪನೇ ಗಟ್ಟಿ ಆಗ್ತಾ ಬಂತು. ನೀರು ಸಾಕಾಗ್ಬೋದು. ನೋಡಿ, ಮಗುಚ್ತಾ ಇದ್ದೇನೆ. ಬಿಸಿ ಇರ್ಬೋದು, ಜಾಗ್ರತೆ ಮಾಡುವಾಗ. ನೋಡಿ, ಗಟ್ಟಿ ಆಗ್ತಾ ಬಂತು. ಇನ್ನೆಲ್ಲ ಮಕ್ಕಳಿಗೆಲ್ಲ ಎಕ್ಸಾಮ್ನ ತಯಾರಿ ಆಗಬೇಕಲ್ಲ, ಅದನ್ನು ಬ್ಯುಸಿ ಆಗಲಿಕ್ಕೆ ಬೇಕಾದರೆ ಮುಂಚಿನ ದಿವಸ ರಾತ್ರಿಯೇ ಮಾಡಿ ಇಡ್ಬೋದು. ಬೆಳಿಗ್ಗೆ ಬೇಗ ಎದ್ದು ಓದಿಸುವವರಾದರೆ ಮುಂಚಿನ ದಿವಸ ರಾತ್ರಿ ಮಾಡಿಟ್ಟರೆ ಸುಲಭ. ಆಗ ಯಾವುದೇ ಥರ ಬಿಸಿ ಇರುವುದಿಲ್ಲ, ಬೆಳಿಗ್ಗೆ ಏಳ್ಬೋದು. ಈಗ ಮಳೆಯೂ ಕಮ್ಮಿ ಅಲ್ವಾ, ಹಾಗೆ ಬೆಳಿಗ್ಗೆ ಬೇಗ ಚಳಿಗೆ ಎದ್ದು ಓದಿಸಿದರೆ ಬೇಗ ತಲೆಗೆ ಹೋಗ್ತದೆ ಅಂತ ಹೇಳ್ತಾರೆ ಅಲ್ವಾ. ನೋಡಿ, ಗಟ್ಟಿ ಆಗ್ತಾ ಬಂತು. ಹೀಗೆ ಮಗಚುತ್ತಾ ಇರಬೇಕು. ಹೀಗೆ ಮುಟ್ಟಿ ನೋಡುವಾಗ ಕೈಯಲ್ಲಿ ಯಾವುದೇ ರೀತಿ ಅಂಟದಿದ್ದರೆ ಅದು ಉಂಡೆ ಮಾಡಲಿಕ್ಕೆ ಸುಲಭವಾಗಿದೆ, ಉಂಡೆ ಮಾಡಲಿಕ್ಕೆ ರೆಡಿಯಾಗಿದೆ ಅಂತೇಳಿ ಅರ್ಥ. ನೋಡಿ, ಅಕ್ಕಿ ಕಾಳು ನೆನೆಲಿಕ್ಕೆ ಹಾಕಿದ್ದೇನೆ, ಬೆಳಿಗ್ಗೆ ಹಾಕಿದ್ದೇನೆ. ಅದು 8 ಗಂಟೆ ಹೊತ್ತು ನೆನೆಲಿಕ್ಕೆ ಹಾಕಬೇಕು. ಇಲ್ಲಿ ನೋಡಿ, ಆಯ್ತಲ್ಲ? ನೋಡಿ, ಕೈಯೆಲ್ಲ ಅಂಟುದಿಲ್ಲ. ಇನ್ನು ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು, ಆಮೇಲೆ ಉಂಡೆ ಮಾಡೋಣ. ಇಡ್ಲಿ ಪಾತ್ರ ನಮ್ಮಲ್ಲಿ ಅಲ್ಯೂಮಿನಿಯಂ ಇದು ಇರುವುದು, ಸ್ಟೀಲ್ನದ್ದು ಇದೆ, ನಾವು ಮಾತ್ರ ಒಲೆಗೆ ಇಡುವುದಲ್ವ, ಹಾಗಾಗಿ ಇಡ್ಲಿ ಪಾತ್ರ ಅಲ್ಯೂಮಿನಿಯಂ ಇದು ಉಪಯೋಗಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, ಅದಕ್ಕೆ ಬೂದಿ ಉಜ್ಜಿದ್ದಾರೆ ನನ್ನ ಅತ್ತೆಯವರು. ಯಾಕೆಂತ ಹೇಳಿದರೆ ಅದು ಒಲೆಗಿಟ್ಟಾಗ ಅಲ್ಲಿ ಹೊಗೆ ತಾಗಿ ಅದು ಕಪ್ಪಾಗ್ತದೆ, ಪಾತ್ರ ಹಾಳಾಗ್ತದೆ ಬೇಗ. ಮತ್ತು ತೊಳಿಲಿಕ್ಕೆ ಸಹ ಸುಲಭಕ್ಕೆ ಬೇಕಾಗಿ ಬೂದಿ ಉಜ್ಜುತ್ತಾರೆ. ನಮ್ಮಲ್ಲಿ ಯಾವುದೇ ಫಂಕ್ಷನ್ ಎಲ್ಲ ಇದ್ದರೆ ಮೊದಲೇ ನಾವು ದೊಡ್ಡ ದೊಡ್ಡ ಪಾತ್ರಗಳಿಗೆಲ್ಲ ಈ ರೀತಿ ಬೂದಿಯನ್ನು ಉಜ್ಜಿಡುವುದು. ಬೂದಿ ಅಂತ ಹೇಳಿದರೆ ತುಳುವಲ್ಲಿ ಬೊನ್ನೆ ಅಂತ ಹೇಳ್ತಾರಲ್ವಾ, ನಂಗೆ ಗೊತ್ತಿಲ್ಲ, ನೀವು ಎಲ್ಲ ಹೇಗೆ ಹೇಳ್ತೀರಾ ಹೇಳಿ ನೋಡ ಬೂದಿ ಅಂತ ಹೇಳಿದರೆ. ಆಮೇಲೆ ಅದಕ್ಕೆ ನೀರು ತುಂಬಿ ಇದೊಂದು ಕ್ರಮ ಇದೆ. ಈ ಇಡ್ಲಿ ಪಾತ್ರದ ಹೀಗಿರೋದು ಕಣ್ಣು ಕಣ್ಣಿನ ಪಾತ್ರವನ್ನು ಹಾಕಿದಾಗ ಈ ನಮ್ಮ ನಡುವಿನ ಬೆರಳನ್ನು ಈ ತೂತಿನ ಒಳಗಡೆ ಹಾಕಿದಾಗ ಅದು ನಮಗೆ ನೀರು ಸಿಗಬೇಕು. ಅಷ್ಟು ನೀರು ಹಾಕಿದರೆ ಅದು ಬೇಯಲಿಕ್ಕೆ ಕುಚ್ಚಲಕ್ಕಿ ಇದು ಪುಂಡಿಗೆ, ಉಂಡೆಗೆ ಒಳ್ಳೆ ನೀರು ಸಾಕು ಅಂತೇಳಿ ಅರ್ಥ. ಎಲ್ಲದಕ್ಕೂ ಹಾಗೆ ನೋಡಿದರೆ ಉತ್ತಮ. ಕೆಲವರಿಗೆಲ್ಲ ನೀರು ಹಾಕಿದವ ಇಲ್ವೋ ಅಂತೇಳಿ ಮರ್ತೋಗ್ತದೆ. ಅದಕ್ಕೆ ಹಾಗೆ ನೋಡಲಿಕ್ಕೂ ಸಹ ಒಂದು ಸುಲಭ ಉಪಾಯ ಅದು, ಹಾಕಿದವ ಇಲ್ವಾ ಅಂತ ಹೇಳಿಕೊಂಡು ಅದು ಮುಟ್ಟಿದರೆ ನಮಗೆ ಆ ನೀರು ಸಾಕು ಇದಕ್ಕೆ ಅಂತೇಳಿ ಅರ್ಥ. ಈ ರೀತಿ ಉಂಡೆಗಳನ್ನು ಮಾಡಿ ಇಡಬೇಕು. ನಡುವಲ್ಲಿರುವ ತೂತನ್ನು ಬಿಡಬೇಕು ಸೆಕೆ ಬರಲಿಕ್ಕೆ. ನಂತರ ಅದನ್ನು ಮುಚ್ಚಳ ಮುಚ್ಚಿ 1 ಗಂಟೆ ಬೇಯಲಿಕ್ಕೆ, 1.25 ಗಂಟೆ ಬೇಕಾಗ್ತದೆ. ಕುಚ್ಚಲಕ್ಕಿ ಇದಲ್ವಾ, ಕೆಂಪಕ್ಕಿ ಇದಲ್ವಾ, ಹಾಗಾದ ಕಾರಣ 1.25 ಗಂಟೆ ಬೇಕಾಗ್ತದೆ. ಬೇಯಲಿಕ್ಕೆ ಬಿಡಬೇಕು.
Thank you. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲರೂ ಕಮೆಂಟ್ ಮೂಲಕ ಒಗಟಿಗೆ ಉತ್ತರವನ್ನು ತಿಳಿಸಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಮತ್ತೊಮ್ಮೆ ಸಿಗೋಣ ಹೊಸ ವ್ಲಾಗಿನೊಂದಿಗೆ. ಧನ್ಯವಾದಗಳು. ಸಾಂಬಾರಿನೊಂದಿಗೆ ಪುಂಡಿ ಸವಿಯಲು ಸಿದ್ಧ. Thank you. Once again subscribe ಮಾಡಿ.